Hi hello welcome back to my channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಮಧ್ಯಾಹ್ನದ ರೆಸಿಪಿ ಸೌತೆಕಾಯಿ ಸಾಂಬಾರು ಮಾಡೋಣ ಅನ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಆಯ್ತಾ ರೆಸಿಪಿ. ಎಲ್ಲರೂ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ ಅಲಸಂದೆ ಕಾಳು ಮತ್ತು ಹಲಸಿನ ಹಣ್ಣಿನೊಳಗಡೆ ಬೀಜ ಇರುತ್ತಲ್ವ, ಸೊ ಅದನ್ನ ಹಾಕಿ ಒಂದು ಸಾಂಬಾರು ಮಾಡೋಣ. ತುಂಬ ಈಸಿ ಮೆಥಡ್. ಸೊ ಸಾಂಬಾರು ಮಾಡೋಣ ನೋಡಿ. ಇದು ಹಲಸಿನಕಾಯಿ ಬೀಜ ಆಯಿತಾ. ಸೊ ಇದ್ರ ಮೇಲೆ ಕಾಲಲ್ಲಿ ಒಂದು ಸರಿ ಹಿಂಗೆ ಗುದ್ದಿದ್ರೆ ಸಾಕಾಯ್ತಾ. ಸೊ ಇದು ಪುಡಿಯಾಗುತ್ತೆ, ಮತ್ತು ತೊಳ್ಕೊಳ್ಬೋದಲ್ವ. ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಗುತ್ತಾ ಇದ್ದೀನಿ. ತರಕಾರಿ ಕಟ್ ಮಾಡೋ ಮಣೆ ಮೇಲೆ ಏನಾದ್ರು ಗುದ್ದಿದ್ರೆ ಮಣೆ ಕಟ್ಟಾಗುತ್ತೆ. ಸೊ ಇದಕ್ಕಿಂತ ಮುಂಚೆ ನಾನು ಈ ಥರ ಮಾಡಿ ಮಣೆನ ಹಾಳು ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ಮೆಥಡ್ ಸಖತ್ ಈಸಿ. ಸೊ ಈ ಥರ ಗುದ್ಕೊಂಡ್ರೆ ಆಮೇಲೆ ನೀಟಾಗಿ ತೊಳ್ಕೊಬೋದಲ್ವ ಬಿಸಿನೀರು ಹಾಕ್ಕೊಂಡು. ಸೊ ಅದಕ್ಕೋಸ್ಕರ ಅಲಸಂದೆ ಕಾಳನ್ನ ನೀರಲ್ಲಿ ಹಾಕೋಕ್ಕೆ ನೆನಪೇ ಇಲ್ಲ ಆಯಿತಾ. ಸೊ ಅದಕ್ಕೋಸ್ಕರ ಇವಾಗ ಒಂದು ಮೂರು ವಿಸಿಲ್ ಇಟ್ಟರೆ ಸಾಕು, ಬೆಂದೋಗ್ಬಿಡುತ್ತೆ. ಅಲಸಂದೆ ಕಾಳೇನು ಬಟಾಣಿ ಥರ, ಬಟಾಣಿ ಕಡಲೆ ಥರ ಏನಲ್ಲ. ಸೊ ಇದು ಸಖತ್ ಸಾಫ್ಟು, ಬೇಗ ಬೆಂದೋಗುತ್ತೆ. ಸೊ ಹಾಗೆ ಇದ್ರದ್ದೆಲ್ಲ ಸಿಪ್ಪೆ ತೆಕ್ಕೊಂಡು ಇದ್ದೇ ಇದ್ರ ಜೊತೆಗೆ ಹಾಕಿ ಒಂದು ಮೂರು ನಾಲ್ಕು ವಿಸಿಲ್ ತೆಗೆದ್ರೆ ಸಾಕು. ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಬೇಯಕ್ಕೆ ನೀರು ಹಾಕೋಣ ಸ್ವಲ್ಪ. ಸೊ ಜಾಸ್ತಿ ಆದರೂ ಪರವಾಗಿಲ್ಲ, ಅಂದರೆ ತುಂಬ ಜಾಸ್ತಿ ಹಾಕಬೇಡಿ, ಯಾಕಂದರೆ ಇದೇ ನೀರಲ್ಲಿ ಆಮೇಲೆ ಸೌತೆಕಾಯಿನೂ ಕಟ್ ಮಾಡಿ ಹಾಕ್ಕೊಳ್ಬೇಕು. ಅದಕ್ಕೋಸ್ಕರ ಇವಾಗ ಇದನ್ನ ಮೂರು ವಿಸಿಲ್ ಇಡೋಣ. ಸೌತೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈ ಪಾರ್ಟ್ನ ಸ್ವಲ್ಪ ನಕ್ಕಿ ನೋಡಿ ಆಯ್ತಾ, ಯಾಕಂದರೆ ಕಹಿ ಇದ್ದರೆ ಸಾಂಬಾರು ಮಾಡಿದರೆ ಹಾಳಾಗೋಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಸ್ವಲ್ಪ ನಕ್ಕಿ ನೋಡಿ. ಇದು ಚೆನ್ನಾಗಿದೆ ಆಯ್ತಾ, ಹುಳಿ ಹುಳಿ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿದೆ. ನಾವು ಸಣ್ಣರಿರುವಾಗ ಈ ಪಾರ್ಟ್ಸ್ನ ತಿಂತಾ ಇದ್ವಿ ಆಯ್ತಾ. ನಮ್ಮಮ್ಮ ಕಟ್ ಮಾಡಿದ್ರೆ ಸಾಕು ಕಾಯ್ತಾ ಇದ್ವಿ ತಿನ್ನಕ್ಕೆ, ಒಂಥರ ಚೆನ್ನಾಗಿ ಹೋಗೋದು. ಸೊ ಇವಾಗೆಲ್ಲ ಇವಾಗಿನ ಮಕ್ಳಿಗೆ ಇದೆಲ್ಲ ಗೊತ್ತೇ ಇಲ್ಲ. ಸೊ ನಾನು ಇದೊಂದು ತುಂಡು ಸಾಕು, ಯಾಕಂದ್ರೆ ನಾನು ಮತ್ತೆ ನನ್ನ ಹಸ್ಬೆಂಡ್ ಅಷ್ಟೇ ಇರೋದು, ಮತ್ತೆ ನನ್ನ ಮಗನೂ ಅಷ್ಟು ತಿನ್ನಲ್ಲ. ಸೊ ಅದಕ್ಕೆ ನಂಗೆ ಇದೊಂದು ಪೀಸ್ ಸಾಕು. ಇದು ಇನ್ನೊಂದು ಸರಿ ಮಾಡಕ್ಕೆ ತೆಗ್ದಿರ್ತೀನಿ ನಾನು. ಸೊ ಇದನ್ನ ಸಣ್ಣ ಸಣ್ಣ ಹೋಳ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಇಷ್ಟಿಷ್ಟು ದೊಡ್ಡ ಹೋಳು ಪೀಸ್ ಮಾಡಿದ್ದೀನಿ. ಸೊ ಇವಾಗೆಲ್ಲ ಇದಕ್ಕೆ ಬೇಕಾಗಿರುವಂಥ ಮಸಾಲ ಪದಾರ್ಥನೆಲ್ಲ ತೆಗಿಯೋಣ. ನಾನು ಏನಂತ ತಗೊಂಡಿದ್ದೀನಿ ಅಂದ್ರೆ, ಇದರಲ್ಲಿ ಆರು ಉದ್ದ ಮೆಣಸಿದೆ, ಮೂರು ಗಿಡ್ಡ ಮೆಣಸಿದೆ ಆಯ್ತಾ. ಟೋಟಲ್ ಆಗಿ ಒಂಬತ್ತು ಮೆಣಸು ತಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಕಾಳು, ಒಂಚೂರು ಹುಣಸೆ ಹಣ್ಣು, ತೆಂಗಿನಕಾಯಿ. ಸೊ ಈ ನಾಲ್ಕು ಐಟಮ್ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಎಷ್ಟು ಚೆನ್ನಾಗಂದ್ರೆ ಫುಲ್ಲು ನೈಸ್ ಆಗಬೇಕು. ಅದಾದ್ಮೇಲೆ ಈ ಒಂದು ಸಣ್ಣ ತುಂಡು ಈರುಳ್ಳಿ, ಸ್ವಲ್ಪ ಜೀರಿಗೆ, ಇದನ್ನ ಲಾಸ್ಟಿಗೆ ಹಾಕೋಬೇಕು. ಇದ್ರೊಟ್ಟಿಗೆ ಹಾಕೊಳ್ಳೇಬೇಡಿ, ಈ ಫ್ಲೇವರ್ ಒಂಥರ ಬೇರೆನೇ ಬರುತ್ತೆ ಡಿಫ್ರೆಂಟ್ ಆಗಿ. ಸೊ ಇಷ್ಟೆಲ್ಲ ಹಾಕೊಂಡು ಇದನ್ನೆಲ್ಲ ಹುರ್ಕೊಂಡಿದ್ದೀನಿ. ಇದು ಹುರ್ಕೊಂಡಿದ್ದೀನಿ, ಇದನ್ನ ಹುರ್ಕೊಂಡಿದ್ದೀನಿ, ಮತ್ತೆ ತೆಂಗಿನಕಾಯಿ ಹುರ್ಕೊಂಡಿಲ್ಲ. ಸೊ ಇದನ್ನು ಹುರ್ಕೊಂಡಿಲ್ಲ, ಇದು ಹಸಿಯಾಗಿ ಇರಬೇಕು. ಸೊ ಇದನ್ನೆಲ್ಲ ರುಬ್ಕೊಂಡ್ಮೇಲೆ ಇದನ್ನ ಹಾಕೊಂಡು ರುಬ್ಕೊಳ್ಳೋಣ. ಸೊ ಇವಾಗ ಮಸಾಲ ರುಬ್ಕೊಳ್ಳೋಣ ಬನ್ನಿ. ಪುನಃ ತೋರಿಸ್ತಾ ಇದ್ದೀನಿ ಯಾಕಂತೇಳಿ. ಈ ಮಸಾಲೆ ಎಲ್ಲ ರುಬ್ಕೊಂಡ್ಮೇಲೆ ನಾನು ಈರುಳ್ಳಿ ಮತ್ತೆ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಇದ್ರ ಫ್ಲೇವರೇ ಡಿಫ್ರೆಂಟ್ ಆಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಪುನಃ ಪುನಃ ತೋರಿಸ್ತಾ ಇದ್ದೀನಿ. ನೀವು ಅಷ್ಟೇ ಟ್ರೈ ಮಾಡುವಾಗ ಇದೇ ತರ ಮಾಡಿ. ಸೊ ಇದನ್ನ ಇವಾಗ ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ನಾನು ಅಲಸಂದೆ ಕಾಳನ್ನ ನೆನೆಸಿರ್ಲಿಲ್ಲ, ನಾನು ಹೇಳಿಲ್ಲ ಮೂರೇ ವಿಸಿಲ್ ಸಾಕು ಅಂತೇಳಿ. ನೋಡಿ, ಮೂರು ವಿಸಿಲ್ಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಸೊ ಇವಾಗ ಇದ್ರ ಜೊತೆಗೆ ಸೌತೆಕಾಯಿ ಹಾಕಿ ಒಂದು ವಿಸಿಲ್ ತೆಗಿಯೋಣ. ಒಂದೇ ವಿಸಿಲ್ ಸಾಕಾಯ್ತಾ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ನೆನೆಸ್ಬೇಕಂತಾನೆ ಇಲ್ಲ, ಇನ್ಸ್ಟಂಟ್ ಆಗಿ ಮಾಡ್ಬೋದು. ಸೊ ಅದಕ್ಕೋಸ್ಕರ ಹೇಳಿದ್ದು. ಸೌತೆಕಾಯಿ ಹಾಕಿದ್ದೀನಿ. ಸೊ ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಯಾಕಂದ್ರೆ ಸೌತೆಕಾಯಿ ಉಪ್ಪು ಎಳ್ಕೊಳ್ಳಿ ಅಂತೇಳಿ.
ಆಮೇಲೆ ಮಸಾಲ ಹಾಕುವಾಗ ನೋಡಿ ಹಾಕೊಳ್ಳಿ, ನಾನು ಉಪ್ಪು ಜಾಸ್ತಿನೇ ಹಾಕೊಂಡಿದ್ದೀನಿ. ಮತ್ತು ಮಸಾಲೆ ಒಂದು ಮಣ್ಣಿನ ಪಾತ್ರೆ ಹಾಕೊಂಡಿದ್ದೀನಿ. ಸೊ ಇವಾಗ ಬೇಯಿಸಿರುವಂಥ ತರಕಾರಿಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ಕುದಿಯಕ್ಕೆ ಇಟ್ಟಿದ್ದೀನಿ ಆಯ್ತಾ. ಕುದೀಲಿ, ಸಾರು ಕುದ್ಮೇಲೆ ಒಂದು ಒಗ್ಗರಣೆ ಕೊಡ್ಬೇಕಲ್ವ, ಸೊ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಆಮೇಲೆ ಗುದ್ದಿರುವಂಥ ಬೆಳ್ಳುಳ್ಳಿ ಹಾಕೋಣ, ಕರಿಬೇವು ಹಾಕೋಣ. ಗ್ಯಾಸ್ ಆಫ್ ಮಾಡಿದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ನೋಡಿ ಹೆಂಗೆ ಕುದೀತಾ ಇದೆ ಅಂತೇಳಿ. ಸೊ ಇವಾಗ ಒಗ್ಗರಣೆ ಕೊಟ್ಟಿದ್ವಿ, ಸೊ ಇದಕ್ಕೆ ಇದನ್ನ ಹಾಕೋಣ ಆಯ್ತಾ ಒಗ್ಗರಣೆನ. ನೋಡಿ ನಮ್ಮ ಸಾರು ರೆಡಿಯಾಗಿದೆ. ಸಾರು ಅಲ್ಲ ಸಾಂಬಾರು, ಸೌತೆಕಾಯಿ ಸಾಂಬಾರು ರೆಡಿಯಾಗಿದೆ. ಸೊ ಟೇಸ್ಟ್ ಮಾಡಿ ನೋಡ್ತೀನಿ. ಕುದೀತಾ ಇದೆ, ಸ್ವಲ್ಪ ತಣ್ಣಗಾಗ್ಲಿ ಆಯ್ತಾ. ನೋಡುವ, ಚೆನ್ನಾಗಾಗಿದೆ. ಆಹಾ, ಬಿಸಿಲಿದೆ. ಸೊ ಇದು ಹಲಸಿನಕಾಯಿ ಬೀಜ ನಮ್ಮ ಮಂಗಳೂರವ್ರಿಗೆ, ಮಂಗಳೂರು ಅಂತಲ್ಲ ಮಲೆನಾಡು ಸೈಡ್ ಅವರು ಜಾಸ್ತಿ ಮಾಡ್ತಾರೆ. ಸೊ ಹಲಸಿನಕಾಯಿ ಬೀಜ ಎಲ್ಲ ತುಂಬ ಯೂಸ್ ಮಾಡ್ಕೊಳ್ತಾರೆ. ಸೊ ನಂಗಂತೂ ಸಖತ್ ಇಷ್ಟ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಅಟ್ಲೀಸ್ಟ್ ಇಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀನಿ ತಾನೆ, ಒಂದು ಲೈಕ್ ಕೊಟ್ಟು ಹೋಗಕ್ಕೆ ಏನು ನಿಮಗೆ ಪರವಾಗಿಲ್ಲ, ನಿಮ್ಗೆ ಇಷ್ಟ ಆಗ್ಬೇಕು ತಾನೆ. Okay, bye.